ಈಗ ಮಾರ್ಚ್ ಒಂದನೇ ತಾರೀಕಿಗೆ ಕನ್ನಡ ಎಕ್ಸಾಮ್ ಇದೆ. ಎಕ್ಸಾಮ್ ಟಫ್ ಇರುತ್ತಾ, ಸುಲಭ ಇರುತ್ತಾ ಅಥವಾ ಈಸಿ ಇರುತ್ತಾ, ಹೇಗಿರುತ್ತೆ? ಇಲ್ಲ ನಾನು ಜನರಲ್ ಆಗಿ ಏನಾದರೂ ಬರ್ದು ಬಂದರೆ, ಪಾಯಿಂಟ್ಸ್ ಏನಾದರೂ ಬರ್ದು ಬಂದರೆ ನಂಗೆ ಮಾರ್ಕ್ಸ್ ಕೊಡ್ತಾರಾ ಇಲ್ವಾ, ಹೇಗೆ ಏನು? ಪ್ರಬಂಧದಲ್ಲಿ ಜನರಲ್ ಆಗಿ ಏನಾದರೂ ಬರ್ದು ಬರ್ತೀನಿ, ನನಗೆ ತುಂಬ ಭಯ ಆಗ್ತಾ ಇದೆ, ಏನು ಮಾಡಬೇಕು ಅಂತ ಕೆಲವೊಂದಿಷ್ಟು ಪ್ರಶ್ನೆ ಇರುತ್ತೆ. ಇನ್ ಡೀಟೇಲ್ ಆಗಿ ಪ್ರತಿಯೊಂದು ಕ್ವಶನಿಗೆ ಆನ್ಸರನ್ನು ಕೊಡ್ತಾ ಇದ್ದಾನೆ. ವೀಡಿಯೋನ ಕೊನೆ ತನಕ ನೋಡಿ. ಮೊದಲು ಏನು ಮಾಡಬೇಕು, ಈಗ ಎಕ್ಸಾಮ್ ಸೆಂಟರ್ಗೆ ಹೋಗೋದಕ್ಕಿಂತ ಮುಂಚೆ ನೀವೆಲ್ಲ ಫಸ್ಟ್ ರೆಡಿಯಾಗಿ ಹೋಗ್ತೀರಾ. ಎಕ್ಸಾಮ್ ಸೆಂಟರ್ಗೆ ಹೋಗೋದಕ್ಕಿಂತ ಮುಂಚೆ ನಾನೊಂದು ಹದಿನೈದು ಪಾಯಿಂಟನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹದಿನೈದು ಪಾಯಿಂಟ್. ರಿಪೀಟರ್ ಯಾರಿದ್ದೀರಾ, ರೆಗ್ಯುಲರ್ ಯಾರಿದ್ದೀರಾ, ಈಗ ಪ್ರೈವೇಟ್ ಸ್ಟೂಡೆಂಟ್ ಅಥವಾ ಯಾರಾದರೂ ಫೇಲ್ ಆಗಿರುವಂಥ ವಿದ್ಯಾರ್ಥಿಗಳಿರ್ತಾರೆ, ಎಲ್ಲರಿಗೂ ಈ ಒಂದು ವಿಡಿಯೋ ಅನ್ವಯ ಆಗುತ್ತೆ. ಪೂರ್ತಿಯಾಗಿ ನೋಡಿ. ಮೊದಲನೇದು ಏನಂತಂದರೆ, ಮನೆಯಿಂದ ಹೊರಡುವ ಮೊದಲು ಹಾಲ್ ಟಿಕೆಟ್, ಒಂದು ಹಾಲ್ ಟಿಕೆಟನ್ನು ಜೆರಾಕ್ಸ್ ಮಾಡಿಸಿ ಮನೆಯೊಳಗೆ ಇಟ್ಕೊಳ್ಳಿ. ಒಂದು ಹಾಲ್ ಟಿಕೆಟ್ ಒರಿಜಿನಲನ್ನು ಅಲ್ಲಿ ಎಕ್ಸಾಮ್ ಸೆಂಟ್ರಿಗೆ ತೊಗೊಂಡೋಗಿ. ಹಾಲ್ ಟಿಕೆಟ್ ಬೇಕು, ಮೇನಾಗಿ ಹಾಲ್ ಟಿಕೆಟ್ ಬೇಕು. ಹಾಲ್ ಟಿಕೆಟ್, ಒಂದು ನೀರಿನ ಬಾಟ್ಲಿ ತೊಗೊಳ್ಳಿ, ನೀರಿನ ಬಾಟ್ಲಿ, ಒಂದು I D card, ನಿಮ್ಮ ಕಾಲೇಜಿಂದ ಕೊಟ್ಟಿರ್ತಕ್ಕಂಥ I D card. ಯಾರು ಪ್ರೈವೇಟ್ ಸ್ಟೂಡೆಂಟ್ ಇದ್ದರೆ, ಯಾರು ರಿಪೀಟರ್ ಇದ್ದರೆ ಹೋಗಿ ಕಾಲೇಜಿಗೆ ಹೋಗಿ ಇವತ್ತೇ ಹೋಗಿ I D ಕಾರ್ಡನ್ನು ಇಸ್ಕೊಂಬನ್ನಿ. ಒಂದು I D card ಇಲ್ಲ ಅಂತಂದರೂ ಕಾಲೇಜಲ್ಲಿ ಒಂದು ಅವ್ರು ಬರೆದು ಕೊಡ್ತಾರೆ, ಸೈನ್ ಮಾಡಿ ಕೊಡ್ತಾರೆ, ಅದನ್ನಾದರೂ ಒಂದು ಪೇಪರ್ ಆದರೂ ಇಸ್ಕೊಂಬಂದು ಇಟ್ಕೊಳ್ಳಿ. ಆಧಾರ್ ಕಾರ್ಡ್ ಇಟ್ಕೊಳ್ಳಿ, Aadhaar card, I D card, hall ticket, pen ಆಗಿರ್ಬೋದು, ಪೆನ್ಸಿಲ್ ಆಗಿರ್ಬೋದು, ಶಾರ್ಪ್ನರ್ ಆಗಿರ್ಬೋದು, ಈ ಕೆಲವೊಂದಿಷ್ಟು ನಿಮಗೆ ಮಾಸ್ಕ್ ಮಾಸ್ಕ್ ಇಟ್ಕೊಳ್ಳಿ, ಮೇನ್ ಮಾಸ್ಕ್ ಇಟ್ಕೊಳ್ಳಿ. ಇವೆಲ್ಲವನ್ನ ನಮ್ಮ ಹತ್ರ ಇದೆಯಾ ಇಲ್ವಾ ಅಂತ ಮುಂಚಿತವಾಗಿ ನೋಡ್ಕೊಂಡ್ಬಿಟ್ಟು ಆಮೇಲೆ ನಿಮ್ಮ ಮನೆಯಿಂದ ಸೀದಾ ಎಕ್ಸಾಮ್ ಸೆಂಟರ್ಗೆ ಹೋಗಿ. ಒಂದನೇ ಪಾಯಿಂಟ್. ನೆಕ್ಸ್ಟ್ ಎರಡನೇ ಪಾಯಿಂಟ್, ರೂಮ್ ನಂಬರ್. ನನ್ನ ಒಂದು ಹಾಲ್ ಟಿಕೆಟ್ ನಂಬರ್ ಎಲ್ಲಿದೆ ಅಲ್ಲಿ ಹೋಗಿ, ಹೋಗೋದಕ್ಕಿಂತ ಮುಂಚೆಗೆ ಎಲ್ಲಿದೆ ನನ್ನ ಒಂದು ಯಾವ ರೂಮಲ್ಲಿ ನನ್ನ ಹಾಲ್ ಟಿಕೆಟ್ ನಂಬರ್ ಹಾಕಿದ್ದಾರೆ ಅಂತ ಎಲ್ಲ ಕರೆಕ್ಟಾಗಿ ನೋಡ್ಕೊಳ್ಳಿ, ಫಸ್ಟ್ ನೋಡ್ಕೊಳ್ಳಿ. ಅದಾದ ನಂತರ ಒಂದು ವೇಳೆ ಗೊತ್ತಾಗಲಿಲ್ಲ ನಮ್ಗಂದರೆ, ನಮಗೇನು ಗೊತ್ತಾಗಲಿಲ್ಲಪ್ಪ, ಅಲ್ಲಿ ಯಾರಾದರೂ ಪಿ ಎನ್ ಇರ್ತಾರೆ, ಅಲ್ಲಿ ಯಾರಾದರೂ ಕೆಲಸ ಮಾಡೋರು ಇರ್ತಾರೆ, ಅವ್ರಿಗೆ ಹೋಗಿ ಕೇಳಿ, ಲಿಟ್ರಲಿ ಕೇಳಿ, ನಿಮ್ಗೆ ಅಲ್ಲಿ ಗೊತ್ತಾಗುತ್ತೆ. ಅಲ್ಲಿ ನಿಮಗೆ ನಿಗದಿಪಡಿಸಿರ್ತಕ್ಕಂಥ ಸ್ಥಳ ಇದೇನಾ ಅಂತ ಗೊತ್ತಾಗುತ್ತೆ. ಅದನ್ನೊಂದು ಮಾಡಿ. ಬೆಳಗ್ಗೆ ಪರೀಕ್ಷೆ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ ಅಂದರೆ ಹತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂಬತ್ತುವರೆಗೆ ನೀವು ಅಲ್ಲಿರಿ, ಏನು ಅರಿ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂಬತ್ತು ಗಂಟೆ ಐವತ್ತು ನಿಮಿಷ ಅಥವಾ ಮೂವತ್ತು ನಿಮಿಷಕ್ಕೆ ಅಲ್ಲಿರಿ, ಒಂಬತ್ತು ಗಂಟೆ ಅಲ್ಲಿರಿ ನೀವು, ಆಯಿತಾ. ಒಂದೂವರೆ ಅದು ಒಂದು ಮೂವತ್ತಕ್ಕೆ ಮುಗಿಯುತ್ತೆ, ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಮುಗಿಯುತ್ತೆ. ಬಸ್ಸಿನ ಸಮಯ ನೋಡಿ, ಬಸ್ಸಿನ ಒಂದು ಅಭಾವ ಇರುತ್ತೆ, ಬಸ್ ತುಂಬ ರಶ್ ಆಗಿರುತ್ತೆ ನೋಡಿ. ಆದಷ್ಟು ಬೇಗ ಒಂದು ಗಂಟೆ ನೀವು ಎಕ್ಸಾಮ್ ಸೆಂಟ್ರಲ್ಲಿ ಬಂದಿದ್ದರೂ ಪರವಾಗಿಲ್ಲ, ಆದರೆ ಬೇಗ ಬನ್ನಿ, ಲೇಟ್ ಆಗಬೇಡಿ. ಅರ್ಧ ಗಂಟೆ ಅಥವಾ ಒಂದು ಗಂಟೆ ಮೊದಲೇ ಬಂದರೂ ಏನು ಏನು ತಪ್ಪಿಲ್ಲ, ಜ ಬೇಗ ಬನ್ನಿ, ಗಾಬರಿ ಆಗೋ ಅವಶ್ಯಕತೆ ಇಲ್ಲ, ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಪರೀಕ್ಷೆ ಮುಗಿಯದೆ ಹೊರತು ಪರೀಕ್ಷಾ ಕೇಂದ್ರದಿಂದ ಹೊರಬರಲು ಅವಕಾಶ ಇಲ್ಲ. ನಂದಿಲ್ಲಪ್ಪ, ನಾನೊಬ್ಬ ಟಾಪರ್ ಸ್ಟೂಡೆಂಟ್ ಇದ್ದೀನಿ, ನಾನು ಮೂರು ಗಂಟೆ ಪೇಪರ್ನ ಎರಡು ಗಂಟೆಯಲ್ಲೇ ಬರೆದು ಮುಗಿಸಿಟ್ಟು ಕೊಟ್ಟು ಬರ್ತೀನಿ ಅಂದರೆ ಆಗೋದಿಲ್ಲ. ಒಂದು ಗಂಟೆ ನೀವು ಇನ್ನೂ ಟೈಮ್ ಉಳಿದಿದೆ ಅಂತಂದ್ರೆ, ಎಕ್ಸ್ಟ್ರಾ ಟೈಮ್ ಉಳಿದ್ರೆ ನೀವು ಅಲ್ಲೇ ಕೂತ್ಕೋಬೇಕಾಗುತ್ತೆ, ಅದು ನೆನ್ಪಿಟ್ಕೊಳ್ಳಿ. ನಾಲ್ಕನೇ ಪಾಯಿಂಟ್, ಈಗ ನಿಮ್ಮ ಒಂದು ಆನ್ಸರ್ ಶೀಟ್ ನಲವತ್ತು ಪೇಜನ್ನು ಹೊಂದಿದೆ, ನಲವತ್ತು ಪೇಜನ್ನು ಹೊಂದಿದೆ, ನೀವು ಅದನ್ನು ನೆನ್ಪಿಟ್ಕೊಳ್ಳಿ. ನೀವು ಮತ್ತೇನಾದರೂ ಹೊಂದಿರುತ್ತೆ, ಸಹಜವಾಗಿ ಅದು ಸಾಕಾಗುತ್ತೆ, ಸಹಜವಾಗಿ ಅದು ಸಾಕಾಗುತ್ತೆ. ಸಾಕಾಗದಿದ್ದಲ್ಲಿ ಮತ್ತೊಂದು ಉತ್ತರ ಪತ್ರಿಕೆಯನ್ನು ಕೊಡ್ತಾರೆ ಕೊಡ್ತಾರೆ ಏನು ಅವಶ್ಯಕತೆ ಇಲ್ಲ.
ಕೊಟ್ಟ ಕೂಡಲೇ ಉತ್ತರ ಪತ್ರಿಕೆಗೆ ಸರಿಯಾಗಿದೆಯೇ ಸರಿಯಾಗಿ ಇದೆಯೇ ಅಂತ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಅದು ನಿಮ್ಗೆ ಬಿಟ್ಟಿದ್ದು, ಅದನ್ನು ಮಾಡ್ಕೋಬೇಕಾಗತ್ತೆ ನೀವು. ನೆಕ್ಸ್ಟ್ ಮುಂದೆ ಉತ್ತರ ಪತ್ರಿಕೆಯಲ್ಲಿ ರಿಜಿಸ್ಟರ್ ನಂಬರನ್ನು ಕರೆಕ್ಟಾಗಿ ಹಾಕಿ. ಯಾರು ಇವ್ಯಾಲ್ಯುವೇಟರ್, ಇದು ಯಾರಪ್ಪ ನಿಮ್ಮ ಸೂಪರ್ವೈಸರ್ ಬರ್ತಾರೆ, ಎಕ್ಸಾಮ್ ಸೆಂಟ್ರಿಗೆ ಸೂಪರ್ವೈಸರ್ ಬರ್ತಾರೆ, ಅವರೆಲ್ಲ ಹೇಳ್ಕೊಡ್ತಾರೆ. ಆದರೂ ನಾನು ಇಲ್ಲಿ ಹೇಳ್ತೀನಿ, ಸಬ್ಜೆಕ್ಟನ್ನು ಹಾಕಿ, ಸಬ್ಜೆಕ್ಟ್ ಕೋಡನ್ನು ಹಾಕಿ, ಹಾಲ್ ಟಿಕೆಟಲ್ಲಿ ಸಬ್ಜೆಕ್ಟ್ ಕೋಡ್ ಇರುತ್ತೆ, ಇದೆಲ್ಲ ನಿಮಗೆ ಗೊತ್ತಿರುತ್ತೆ. ಆನ್ಸರ್ ಬುಕ್ಲೆಟ್ ನಂಬರ್ ಅಲ್ಲಿ ಬಾಕ್ಸಲ್ಲಿ ಕೊಟ್ಟಿರ್ತಾರೆ, ಬಾಕ್ಸಲ್ಲಿ ಕೊಟ್ಟಿರ್ತಾರೆ, ಲಿಟ್ರಲಿ ಅದನ್ನು ಹಾಕಲೇಬೇಕು. ಸಬ್ಜೆಕ್ಟ್ ಕೋಡನ್ನು ಪ್ರಶ್ನೆ ಪತ್ರಿಕೆಯಲ್ಲಿ ಇರುತ್ತದೆ, ಆ ಪ್ರಶ್ನೆ ಪತ್ರಿಕೆಯಲ್ಲಿ ಸಬ್ಜೆಕ್ಟ್ ಕೋಡ್ ಇರುತ್ತೆ, ಅದನ್ನು ನೀವು ಹಾಕಿ ಉತ್ತರ ಪತ್ರಿಕೆಯಲ್ಲಿ ಬರಿಬೇಕಾಗುತ್ತೆ. ಅದನ್ನು ಎಲ್ಲ ಪುಟಗಳು ನಿಮ್ಮ ರಿಜಿಸ್ಟರ್ ನಂಬರನ್ನು ಕಡ್ಡಾಯವಾಗಿ ಬರಿಬೇಕು. ಅಂದರೆ ಎಲ್ಲ ಪೇಜಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ್ ಬರೀಲಿಕ್ಕೆ ಒಂದು ಜಾಗ ಕೊಟ್ಟಿರ್ತಾರೆ, ಅಲ್ಲಿ ಬರೀರಿ ಅದನ್ನೆಲ್ಲ ಖಾಲಿ ಇದ್ದರೆ. ಗ್ರಾಫ್ ಅಥವಾ ಮ್ಯಾಪ್ ಇದ್ದಲ್ಲಿ ಅದನ್ನು ಉತ್ತರ ಪತ್ರಿಕೆಗೆ ಒಳಗಡೆ ಇಟ್ಟು ಕೊಡಬೇಕು. ಈಗ ಎಕ್ಸಾಂಪಲ್ ಹಿಸ್ಟ್ರಿ ಪೇಪರ್ನ ತೆಗೆದುಕೊಳ್ತೀನಿ. ಹಿಸ್ಟ್ರಿಯಲ್ಲಿ ಮ್ಯಾಪ್ ಕೊಡ್ತಾರೆ ಅವರು, ಗುರುತು ಮಾಡಿ ಬರೀರಿ ಅಂತ. ಆ ಗುರುತು ಮಾಡಿ ಬರೀರಿ ಅಂತಂದರೆ ನೀವೆಲ್ಲ ಏನು ಮಾಡ್ತೀರಾ, ಅದನ್ನು ಸೈಡ್ ಲಾಸ್ಟ್ ಕೊನೆಯದಾಗಿ ಈ ಪೇಪರ್ ಇರುತ್ತೆ, ಆ ಕೊನೆಯದಾಗಿ ಹಿಂಗೆ ಕೊಟ್ಟು ಕೊಟ್ಟು ಆ ರೀತಿ ಮಾಡಬೇಡಿ, ಅದು ಮಧ್ಯಕ್ಕಿಡಿ, ಪೇಜ್ನ ಮಧ್ಯಕ್ಕಿಡಿ, ಅದು ನಿಮಗೆ ಉತ್ತರ ಆಗ ಅಂದರೆ ಅವರು ಆನ್ಸರ್ ಇವ್ಯಾಲ್ಯೂಯೇಷನ್ ಮಾಡುವಾಗ ಉತ್ತಮ. ರಿಜಿಸ್ಟರ್ ನಂಬರ್ನ ಹೊರತುಪಡಿಸಿ ಬೇರೆ ಏನೇನು ಬರೆಯುವಂತಿಲ್ಲ, ಹೆಸರು ಗಿಸರು ಏನೂ ಬರೆಯೋದಿಲ್ಲ, ಅದನ್ನು ನೆನ್ಪಿಟ್ಕೊಂಬಿಡಿ. ಪೆನ್ ಅಥವಾ ಏನಾದರೂ ಪೆನ್, ನನ್ನದು ಪೆನ್ನಿನ ಮಸಿ ಖಾಲಿಯಾಗಿ ಹಿಂಗೆ ಖಾಲಿಯಾಗಿದೆ, ಬೇರೆ ಬರಿ ಬರೀಲಿಕ್ಕೆ ತಗೋಬೇಕಂತಂದರೆ ಹೋಗಿ ಅವ್ರಿಗೆ ಈ ಸೂಪರ್ವೈಸರ್ ಕರೀರಿ, ಇಲ್ಲ ನಾನು ಪೆನ್ ಚೇಂಜ್ ಮಾಡ್ತಾ ಇದ್ದೀನಿ, ನನಗೆ ಪೆನ್ ಚೇಂಜ್ ಮಾಡಲಿಕ್ಕೆ ಇಲ್ಲಿ ಸೈನ್ ಮಾಡಿ ಅಂತ ಹೇಳಿ ಅವ್ರು ಸೈನ್ ಮಾಡ್ತಾರೆ ಅಷ್ಟೇ. ನೀವು ಚೇಂಜ್ ಮಾಡ್ತಾ ಇದ್ದೀನಿ ಅಂತ ಜಸ್ಟ್ ಹೇಳಿ ಅವ್ರು ಬಂದು ಸೈನ್ ಮಾಡಿ ಏನೋ ಪ್ರೊಸೀಜರ್ ಹೇಳ್ತಾರೆ. ಅದೇ ರೀತಿ ನೆಕ್ಸ್ಟ್ ಆರನೇ, ನಿಮ್ಮ ರಿಜಿಸ್ಟರ್ ನಂಬರ್ನ ಹೊರತುಪಡಿಸಿ ಏನು ಬರೀ. ಏಳನೇ ವಾಚ್, ವಾಚ್ ಮತ್ತು ಕ್ಯಾಲ್ಕುಲೇಟರ್ನ ತಪ್ಪದೇ ಇಟ್ಕೊಳ್ಳಿ. ವಾಚ್ ಈ ರೀತಿ ಈ ರೀತಿ ಸ್ಮಾರ್ಟ್ ವಾಚ್ ಅಲ್ಲ, ಈ ರೀತಿ ಸ್ಮಾರ್ಟ್ ವಾಚ್ ತೊಗೊಂಡು ಹೋಗೋ ಅವಶ್ಯಕತೆ ಇಲ್ಲ. ಗಡಿಯಾರ ಸಾಧಾರಣವಾಗಿರ್ತಕ್ಕಂಥ ಒಂದು ವಾಚನ್ನ ತೆಗೆದುಕೊಂಡು ಹೋಗಿ, ಅದು ನಿಮಗೆ ಯೂಸ್ ಆಗುತ್ತೆ. ಇಲ್ಲಿ ನೋಡಿ, ಸ್ಟ್ಯಾಟಿಸ್ಟಿಕ್ ಅಥವಾ ಮತ್ತು ಎಕನಾಮಿಕ್ಸ್ ಸಬ್ಜೆಕ್ಟಲ್ಲಿ, ಸೈನ್ಸ್ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟಲ್ಲಿ ಕ್ಯಾಲ್ಕುಲೇಟರ್ ಅವಕಾಶ ಇರುತ್ತೆ, ತೆಗೆದುಕೊಂಡು ಹೋಗ್ಬೋದು. ಅದನ್ನು ಒಂದು ಕ್ಯಾಲ್ಕುಲೇಟರ್ನ ಬಳಸಬಹುದು. ಆದರೆ ಸೈಂಟಿಫಿಕ್ ಕ್ಯಾಲ್ಕುಲೇಟರ್ ಬಳಸುವಂತಿಲ್ಲ, ಸೈಂಟಿಫಿಕ್ ಕ್ಯಾಲ್ಕುಲೇಟರ್ ಇರಬಾರ್ದು. ನೆಕ್ಸ್ಟ್ ಮುಂದೆ ಹೋಗೋಣ. ಕರ್ಚಿಫ್ ಮತ್ತು ನೀರಿನ ಬಾಟ್ಲಿಯನ್ನು ನಿಮ್ಮ ಬಳಿ ಇಟ್ಕೊಳ್ಳಿ. ಒಂದು ಕರ್ಚಿಫು, ನೀರಿನ ಬಾಟ್ಲಿ ನಿಮ್ಮ ಕಡೆ ಇಟ್ಕೊಳ್ಳಿ. ಒಂದು ವೇಳೆ ನೀರಿನ ಬಾಟಲ್ ತರೆದಿದ್ರೆ ನೀರು ಬೇಕಾದಾಗ ಬೇಕಾದಾಗ ಅವ್ರು ಕುಡಿಯೋಕ್ಕೆ ನೀರು ಬೇಕಂದ್ರೆ ಅವ್ರು ಕೊಡ್ತಾರೆ. ಒಂದು ಸ್ವಲ್ಪ ನೀರು ಬೇಕಂತಂದರೆ ಅವರು ತಂದು ಕೊಟ್ಬಿಡ್ತಾರೆ, ಅದನ್ನು ನೀವು ಇದು ಮಾಡ್ಕೊಳ್ಳಿ. ನೆಕ್ಸ್ಟ್, ಉತ್ತರ ಪತ್ರಿಕೆಯಲ್ಲಿ ಶಾರ್ಟ್ ಫಾರ್ಮನ್ನು ಬರಿಬೇಡಿ. ಉತ್ತರ ಪತ್ರಿಕೆಯಲ್ಲಿ ಶಾರ್ಟ್ ಫಾರ್ಮ್ ಈ ರೀತಿ ಎಲ್ಲ ಏನು ಬರೆಯುವಂಥ ಅವಶ್ಯಕತೆ ಇಲ್ಲ. ಉತ್ತರ ಪತ್ರಿಕೆಯನ್ನು ಕೊನೆ ಎರಡು ಲೈನ್ ಇರುವಾಗ ಅಲ್ಲಿ ಯಾವುದೇ ದೊಡ್ಡ ಉತ್ತರವನ್ನು ಬರೆಯಲು ಹೋಗಬೇಡಿ. ಒಂದು ವಾಕ್ಯದ ಪ್ರಶ್ನೆ ಉತ್ತರ ಎಲ್ಲೋ ಮೂಲೆಯಲ್ಲಿ ಬರಿಬೇಡಿ. ನೋಡಿ ಏನು ಮಾಡ್ತಾರೆ ಅಂತಂದರೆ, ಒಂದು ಅಂಕದ ಪ್ರಶ್ನೆ ಯಾರೋ ಒಬ್ರು ಮುಂದೆ ಅಥವಾ ಹಿಂದೆ ಕುಂತವ್ರು ಯಾರೋ ಹೇಳ್ತಾರೆ, ಅದು ಲಾಸ್ಟಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಹಾಂ ಐದನೇ ಆನ್ಸರ್ ನನಗೆ ಗೊತ್ತಿದ್ದಿಲ್ಲ, ಎಮ್ ಸಿ ಕ್ಯೂ ಪ್ರಶ್ನೆ ನಾನು ಬಿಟ್ಟಿದ್ದೆ, ಒಂದನೇ ಪೇಜಲ್ಲಿ ಬರಿತಾ ಇದ್ದೆ, ಐದನೇ ಆನ್ಸರ್ ಗೊತ್ತಿದ್ದಿದ್ದಿಲ್ಲ, ಈಗ ಕೊನೆಯದಾಗಿ ಹತ್ತನೇ ಪೇಜಲ್ಲಿ ನನಗೆ ಅದು ಉತ್ತರ ಗೊತ್ತಾಯಿತು, ಅಲ್ಲಿ ನಾನು ಕೆಳಗಡೆ ಬರಿತಾ ಇದ್ದೀನಿ ಅಂತಂದರೆ ತಪ್ಪು. ಆ ರೀತಿ ಮಾಡಬೇಡಿ, ಮಾರ್ಕ್ಸ್ ಕೊಡೋದಿಲ್ಲ, ಕಟ್ ಮಾಡ್ತಾರೆ.
ಊಟ ತಿಂಡಿ ನಿದ್ದೆನ ಚೆನ್ನಾಗಿ ಮಾಡಿ ಎಕ್ಸಾಮ್ ಹೋಗೋದಕ್ಕಿಂತ ಮುಂಚೆ. ಪರೀಕ್ಷೆ ಹಿಂದಿನ ರಾತ್ರಿ ನಿದ್ದೆ ಬಿಟ್ಟು ಓದೋದನ್ನು ಮಾಡಬೇಡಿ, ಅದು ಮಾಡಬೇಡಿ, ಮಾತ್ರ ಮಾಡಬೇಡಿ. ಪರೀಕ್ಷೆ ಮುಗಿದ ಪರೀಕ್ಷೆ ಮುಗಿದ ಪರೀಕ್ಷೆ ಬಗ್ಗೆ ಯೋಚನೆ ಮಾಡುವುದನ್ನು ಬಿಟ್ಟು ಮುಂದೆ ಬರತಕ್ಕಂಥ ಪರೀಕ್ಷೆಗೆ ತಯಾರಿನ ನಡೆಸಿ. ಈಗ ಯಾವುದು ಪರೀಕ್ಷೆ ಕನ್ನಡ ಎಕ್ಸಾಮ್ ಇವತ್ತು ಮುಗೀತಂತಂದರೆ ಅದನ್ನು ಬಿಟ್ಟು ಬಿಡಿ, ಮತ್ತೆ ಬೇರೆ ಪರೀಕ್ಷೆಗೆ ನಾವು ತಯಾರಿ ಮಾಡೋಣ. ನಾಲ್ಕು ಅಂಕ, ಆರು ಅಂಕ, ಎಂಟು ಅಂಕ, ಹತ್ತು ಮಾರ್ಕ್ಸ್ ಅಥವಾ ಐದು ಮಾರ್ಕ್ಸು ಈ ರೀತಿ ಪಾಯಿಂಟ್ಸ್ ನೆನಪಿದೆ, ಆದರೆ ಏನು ಬರೀಬೇಕು ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನೀವೇನು ಮಾಡ್ಬೇಕಂತಂದರೆ, ಓಕೆ ಆಯಿತು, ನಾನು ಅದ್ರ ಬಗ್ಗೆ ಏನಾದರೂ ಸ್ವಲ್ಪ ಜನರಲ್ ಆಗಿ ಬರಿತೀನಿ ಅಂತಂದರೆ ನಿಮಗೆ ಉತ್ತಮ ಅಂಕ ಕೊಡ್ತಾರೆ. ಈಗ ಸಮಾಜಶಾಸ್ತ್ರದ ಜನಸಂಖ್ಯಾ ಚಿತ್ರಣವನ್ನು ಬರೆಯಿರಿ ಅಂತ ಇದೆ, ಅಲ್ಲಿ ಪಾಯಿಂಟ್ ಎಷ್ಟಿದೆ, ಒಂದು ಐದಾರು ಪಾಯಿಂಟ್ ಅಷ್ಟೇ ಬರುತ್ತೆ. ಅದ್ರ ಬಗ್ಗೆ ಐದಾರು ಪಾಯಿಂಟ್ ನನಗೆ ನೆನಪಿದೆ, ಏನು ಬರೀಬೇಕು ಗೊತ್ತಿಲ್ಲ, ಸ್ವಲ್ಪ ಜನರಲ್ ಆಗಿ ಬರೆದ್ರು ನಿಮ್ಗೆ ಆನ್ಸರ್ಗೆ ಅವರು ಮಾರ್ಕ್ಸ್ ಕೊಡೋ ಸಾಧ್ಯತೆ ಇದೆ. ಖಾಲಿ ಪೇಪರ್ ಬಿಟ್ಟು ಬರಬೇಡಿ. ನೀವು ಯಾರು ರಿಪೀಟರ್ ಇದ್ದೀರಾ, ಯಾರು ಫೇಲ್ ಆಗಿದ್ದಾರೆ, ಪ್ರೈವೇಟ್ ಸ್ಟೂಡೆಂಟ್ ಯಾರಿದ್ದಾರೆ, ಖಾಲಿ ಪೇಪರ್ ಒಟ್ಟೆ ಬಿಟ್ಟು ಬರೋ ಹಾಗಿಲ್ಲ. ಲಿಟ್ರಲಿ ಏನಾದರೂ ಒಟ್ಟು ಬರ್ದು ಬನ್ನಿ, ನೀವು ಪಾಸ್ ಆಗ್ತೀರಾ. ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಖಾಲಿ ಪೇಪರ್ ನನಗೆ ಇದು ಗೊತ್ತಿಲ್ಲ, ಏನಾದರೂ ಸುಮ್ಮನೆ ನಿಮ್ಮ ಅವ್ರು ಪಾಸ್ ಮಾಡ್ಬೇಕಂದ್ರೆ ನೀನು ಈ ನಿಮ್ಮ ಒಂದು ಆನ್ಸರ್ ಶೀಟಲ್ಲಿ ಏನಾದರೂ ಇರಬೇಕಲ್ಲ, ಅಂದ್ರೆ ಮಾತ್ರ ಅವರು ಕೊಡ್ತಾರೆ ಮಾರ್ಕ್ಸ್, ಇಲ್ಲಂತಂದ್ರೆ ಹೇಗೆ ಕೊಡ್ತಾರೆ? ಸೊ ಅದನ್ನೊಂದು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್, ಅದೇ ರೀತಿ ಪ್ರಥಮ ಪುಟದಲ್ಲಿ ಖಾಲಿ ಬಿಟ್ಟು ನೆಗೆಟಿವ್ ಇಂಪ್ರೆಷನ್ ಮಾಡಬೇಡಿ. ನೋಡಿ, ಫಸ್ಟ್ ಪೇಜಲ್ಲಿ ಯಾರಾದರೂ ಬಂದು ಹೇಳ್ಕೊಡ್ತಾರೆ, ಹಾಗೆ ಹೀಗೆ ಮುಂದೆ ಕುಂತವನು ಅಥವಾ ಹಿಂದೆ ಕುಂತವಳ ಬಗ್ಗೆ ನಾನು ಸ್ವಲ್ಪ ಕೇಳಿ ಬರ್ಕೊತೀನಿ, ಅದು ಮಾತ್ರ ಮಾಡಬೇಡಿ. ಅವ್ರು ಹೇಳ್ಕೊಡ್ಲಿಲ್ಲ, ಇವರು ಹೇಳ್ಕೊಡ್ಲಿಲ್ಲ ಅಂದ್ರೆ ಅವಾಗ ಏನು ಮಾಡ್ತಾರೆ? ಸೊ ಮಾಡಬೇಕಾಗಿರೋದೇನು, ಫಸ್ಟ್ ಪೇಜನ್ನು ಖಾಲಿ ಬಿಟ್ಟು ಬರುವಂತಿಲ್ಲ. ಫಸ್ಟ್ ಪೇಜಲ್ಲಿ ನಿಮ್ಗೆ ಯಾವ ಆನ್ಸರ್ ಗೊತ್ತಿದೆ ಮೊದಲು ಅದನ್ನ ಲಿಟ್ರಲಿ ಬರೀರಿ. ಅ ವಿಭಾಗ, ಆ ವಿಭಾಗ, ಈ ರೀತಿ ಎಲ್ಲನೂ ಕರೆಕ್ಟಾಗಿ ಬರೀರಿ. ಇದಿಷ್ಟು. ನೆಕ್ಸ್ಟ್, ನಿಮ್ಮ ಬಳಿ ಕನಿಷ್ಠ ಒಂದೂರ ಐವತ್ತರಿಂದ ಎರಡುನೂರು ರೂಪಾಯಿನ ಇಟ್ಕೊಳ್ಳಿ, ಅಗತ್ಯವಿದ್ದಾಗ ಅದನ್ನು ಬಳಸ್ಕೋಬಹುದು. ಈಗ ಊಟದ ಸಮಸ್ಯೆ ಇರುತ್ತೆ, ತಲೆ ಚಕ್ರ, ಬೆಳಗ್ಗೆಯಿಂದ ಏನೂ ತಿಂದಿರಲ್ಲ ಒಬ್ಬರು ಇರುತ್ತೆ, ಈ ರೀತಿ ಎಲ್ಲ ಇರುತ್ತೆ. ಬಟ್ ಒಂದು ನೂರಿಂದ ಎರಡು ನೂರು ರೂಪಾಯಿ ಇಟ್ಟುಕೊಳ್ಳಿ, ಅದನ್ನು ಬೇಕಂದರೆ ತಿಂಡಿ ಅಥವಾ ಬಸ್ ಚಾರ್ಜಿಗೆ ಅದಕ್ಕಾದ್ರೂ ಬೇಕಂದರೆ ಬಳಸ್ಕೊಳ್ಳಿ. ಬಸ್ ಚಾರ್ಜಿಗೆ ಬಳಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಯಾಕಂತಂದರೆ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಜಸ್ಟ್ ಹಾಲ್ ಟಿಕೆಟ್ ತೋರಿಸಿದ್ರೆ ಸಾಕು, ಅವ್ರಿಗೆ ಫ್ರೀ ಇದೆ, ಹೋಗ್ಬೋದು, ನೀವು ಬಸ್ಸಿಗೆಲ್ಲ ಹೋಗ್ಬೋದು. ಈಗ ಕೊನೆಯದಾಗಿ, ನಮ್ಮ ಎಕ್ಸಾಮ್ ಟಫ್ ಇರುತ್ತಾ, ಈಸಿ ಇರುತ್ತಾ, ಯಾವ ರೀತಿ ಇರುತ್ತೆ, ಮಾಡ್ರೇಟ್ ಇರುತ್ತಾ? ನೋಡಿ, ಈಸಿ ಇರುತ್ತೆ. ಕ್ವೆಶನ್ ಪೇಪರ್ ಈಸಿ ಇರುತ್ತೆ, ಕ್ವೆಶನ್ ಪೇಪರ್ ಈಸಿ ಬರುತ್ತೆ. ನಿಮ್ಗೆ ಆರಾಮ ಖುಷಿ ಖುಷಿಯಿಂದ ಎಕ್ಸಾಮ್ ಬರೋದು, ಆರಾಮಾಗಿ ಉತ್ತಮ ಅಂಕ ತೆಗೆದುಕೊಂಡು ಎಕ್ಸಾಮ್ ಸೆಂಟರಿಂದ ವಾಪಸ್ ಬರ್ತಾರೆ, ಇದು ಒಂದು ಗ್ಯಾರಂಟಿ. ಯಾವ ರೀತಿ ಕ್ವಶನನ್ನು ಸೆಟ್ ಮಾಡ್ತಾರೆ ಅಂತಂದರೆ, ನಲವತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್, ಅದೇ ರೀತಿ ಇಪ್ಪತ್ತು ಪರ್ಸೆಂಟ್, ಒಂದು ನೂರು ಪರ್ಸೆಂಟ್ ಆಯ್ತು ಇಲ್ಲಿ. ನಲ್ವತ್ತು ಪರ್ಸೆಂಟ್ ಮಾಡ್ರೇಟ್ ಇರುತ್ತೆ, ನಲ್ವತ್ತು ಪರ್ಸೆಂಟ್ ಫುಲ್ ಈಸಿ ಇರುತ್ತೆ, ಇಪ್ಪತ್ತು ಪರ್ಸೆಂಟ್ ಸ್ವಲ್ಪ ಟಫ್ ಇರುತ್ತೆ. ಹಾಸ್ಟ್ ಅಲ್ಲಿ ಕ್ವಶನ್ ಕೇಳ್ತಾರೆ. ಇಲ್ಲಿ ನಾವು ಏನು ಮಾಡ್ಬೇಕಂತಂದರೆ ಇಪ್ಪತ್ತು ಪರ್ಸೆಂಟ್ ಮೊದಲು ಬಿಡಿ, ಅದನ್ನು ಬಂದಿರೋದು ನಲ್ವತ್ತು ಪರ್ಸೆಂಟ್ ಮತ್ತು ಮಾಡ್ರೇಟ್ ಇರೋದು ನಲ್ವತ್ತು ಪರ್ಸೆಂಟ್, ಈ ಎಂಬತ್ತು ಪರ್ಸೆಂಟನ್ನು ಕವರ್ ಮಾಡಿದರೆ ಅರವತ್ತು ಮಾರ್ಕ್ಸ್ ಅಲ್ಲಿ ನಮಗೆ ಬಂತು. ಆಯ್ತಾ? ಇನ್ನು ಇಪ್ಪತ್ತು ಪರ್ಸೆಂಟ್ ಹೇಗೋ ಏನು ಮಾಡಿ ಬರೆದ್ರೆ ಎಂಬತ್ತಕ್ಕೆ ಎಂಬತ್ತಲ್ಲಿ ನಮಗೆ ಸ್ಕೋರ್ ಆಗುತ್ತೆ. ಮಾಡಬೇಕಾಗಿರೋದೇನು, ಯಾವುದೇ ರೀತಿ ಖಾಲಿ ಪೇಪರ್ನ ಕೊಟ್ಟು ಬರೋಂಗಿಲ್ಲ, ಬಿಟ್ಟು ಬರೋದಿಲ್ಲ. ಏನು ನಮ್ಗೆ ಏನು ಜನರಲ್ ನಾಲೆಜ್ ಏನಾದರೂ ಗೊತ್ತಿದ್ದರೆ ಅದನ್ನು ಬರೆದು ಬನ್ನಿ, ಮಾರ್ಕ್ಸ್ ಕೊಡ್ತಾರೆ. ಇವೆಲ್ಲ ಪಾಯಿಂಟನ್ನು ಕರೆಕ್ಟಾಗಿ ಲಿಟ್ರಲಿ ತಿಳ್ಕೊಳ್ಳಿ, ಇದಿಷ್ಟನ್ನು ಮಾಡಿ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ನೋಡಿ, ಕೊನೆಯದಾಗಿ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಎಕ್ಸಾಮ್ ಟಫ್ ಏನಿರಲ್ಲ, ಈಸಿಯಾಗಿರುತ್ತೆ, ಮಾಡ್ರೇಟ್ ಇರುತ್ತೆ, ತುಂಬ ಖುಷಿಯಾಗಿ ಬರ್ದು ಬರ್ತೀರಾ, ವರಿ ಮಾಡ್ಕೋಬೇಡಿ. ಇನ್ನೂ ಯಾರೇನು ಓದಿಲ್ಲ ಕನ್ನಡ ಎಕ್ಸಾಮ್, ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ತೆಗೆದು ನೋಡಿ, ಕನ್ನಡ ಮೇಲೆ ಪಾಸಿಂಗ್ ಪ್ಯಾಕೇಜ್ ಮತ್ತು ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಹೇಳಿದ್ದೀನಿ, ಎಲ್ಲನೂ ಇದೆ, ಹೋಗಿ ಜಸ್ಟ್ ಡೌನ್ಲೋಡ್ ಮಾಡ್ಕೊಂಡು ಓದಿ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.